ಚಿಕ್ಕಮಗಳೂರಿನಲ್ಲಿ ನೂರಾರು ಮರಗಳ ಮಾರಣ ಹೋಮ ಆಗಿದೆ. ಲಕ್ಷಾಂತರ ಮೌಲ್ಯದ ಸಾಗುವಾನಿ, ಬೀಟೆ ಮರಗಳ ಅಕ್ರಮ ಸಾಗಾಟ ಮಾಡಲಾಗಿದೆ. ಪ್ರಕರಣ ಸಂಬಂಧ ಮೂವರು ಅರಣ್ಯ ಸಿಬ್ಬಂದಿ ಅಮಾನತು ಆಗಿದೆ. ಅರುಣ್, ಸದ್ದಾಂ ಹುಸೇನ್, ಸುನೀಲ್ನನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ತಣಿಗೆಬೈಲು ಭದ್ರಾ ಹುಲಿ ಸಂರಕ್ಷಿತ ಅರಣ್ಯದ ಅಯ್ಯನಕೆರೆ, ಗುರುಪುರ, ಗುಡ್ಡದ ಬೀರನಹಳ್ಳಿ ಪ್ರದೇಶದಲ್ಲಿ ಮರಗಳನ್ನು ಕಡಿಯಲಾಗಿದೆ. ಜನಸಾಮಾನ್ಯರಿಗೆ ಅನುಮತಿ ಇಲ್ಲದ ಪ್ರದೇಶದಲ್ಲಿಯೇ ಮರಗಳ ನಾಶ ಆಗಿದೆ. ಮೇಲ್ನೋಟಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳೇ ಇದರಲ್ಲಿ ಭಾಗಿಯಾಗಿರುವಂತ ಶಂಕೆ, ಅನುಮಾನ ಎಲ್ಲವೂ ಕೂಡ ಇದೆ. ಆ ಕಾರಣಕ್ಕೆ ಮೂವರನ್ನ ಅಮಾನತು ಮಾಡಲಾಗಿದೆ. ನೋಡಿ, ಚಿಕ್ಕಮಗಳೂರಿನಲ್ಲಿ ಇದೊಂದು ಘಟನೆ ನಡೆದಿರುವಂಥದ್ದು. ನೂರಾರು ಮರಗಳ ಮಾರಣ ಹೋಮ ಆಗಿದೆ. ಲಕ್ಷಾಂತರ ಮೌಲ್ಯದ ಸಾಗುವಾನಿ, ಬೀಟೆ ಮರಗಳ ಅಕ್ರಮ ಸಾಗಾಟ ಆಗಿದೆ. ಇದಕ್ಕೆ ಅರಣ್ಯ ಅಧಿಕಾರಿಗಳ ಸಪೋರ್ಟ್ ಇಲ್ದೇನೆ ಇದ್ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಒಂದು ಗಮನಿಸಬೇಕಾಗಿರೋದು, ಇಲ್ಲಿ ಸಾರ್ವಜನಿಕರು ಹೋಗೋದಕ್ಕೆ ಅವಕಾಶವೇ ಇಲ್ಲ. ಜನಸಾಮಾನ್ಯರಿಗೆ ಅಲ್ಲಿ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಅಂಥ ಪ್ರದೇಶದಲ್ಲಿ ಮರ ಕಡಿತಾರೆ, ಅದನ್ನು ಸಾಗಾಟ ಮಾಡ್ತಾರೆ ಅಂತಂದ್ರೆ ಅದು ಹೇಗೆ ಸಾಧ್ಯ? ಯಾರು ಕುಮ್ಮಕ್ಕಿರುತ್ತೆ, ಯಾರು ಸಪೋರ್ಟ್ ಇರುತ್ತೆ, ಎಲ್ಲವೂ ಕೂಡ ಗೊತ್ತಿರುತ್ತೆ. ಆ ನಿಟ್ಟಿನಲ್ಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಅಧಿಕಾರಿಗಳನ್ನ ಇದೀಗ ಅಮಾನತು ಮಾಡಲಾಗಿದೆ. ಇದು ಕರ್ತವ್ಯ ಲೋಪವೋ ಅಥವಾ ಬೇಲಿಯೇ ಎದ್ದು ಹೊಲ ಮೇದಂಥ ಪ್ರಕರಣವೋ, ಇದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಇಲ್ಲಿ ಜನಸಾಮಾನ್ಯರಿಗೆ ಹೋಗೋದಕ್ಕೆ ಅವಕಾಶನೇ ಇಲ್ಲ. ನೋಡಿ, ಎಂತೆಂಥ ಮರಗಳು ಮಾರಣ ಹೋಮ ಮಾಡಿದ್ದಾರೆ. ಸೊ ಅಧಿಕಾರಿಗಳು ನೆಟ್ಟಿಗಿದ್ರೆ ಎಲ್ಲೂ ಏನೂ ಸಮಸ್ಯೆ ಆಗಲ್ಲ. ಅವರೇ ಶಾಮೀಲಾದ್ರೆ ಇಂಥ ಸಮಸ್ಯೆಗಳ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜ್ಕುಮಾರ್. ರಾಜ್ಕುಮಾರ್, ಈ ಪ್ರಕರಣದ ಹಿನ್ನೆಲೆ ಏನು?
ಆ ನೀತಿ ಏನು ಅಂತ ಹೇಳಿದ್ರೆ, chikmagaluru ಜಿಲ್ಲೆಯ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ನೂರಾರು ಮರಗಳ ಸಾಗುವಾನಿ ಮರಗಳ ಮಾರಣ ಹೋಮ ನಡೆದಿರುವಂತದ್ದು. ಸುಮಾರು 50-60 ವರ್ಷ ಬೆಲೆ ಬಾಳುವಂತಹ ನೂರಾರು ಮರಗಳ ಕಡಿತಲೆ ಆಗಿರುವಂತದ್ದು. ಇದು ಕಳೆದ ಒಂದು ತಿಂಗಳಿಂದ ಭಾರೀ ಸದ್ದು chikmagaluru ಜಿಲ್ಲೆಯಲ್ಲಿ ಮಾಡ್ತಾ ಇತ್ತು. ಅಲ್ಲದೆ ವಿಶೇಷವಾಗಿ ಸಾಗುವಾನಿ ಹಾಗೂ ಬೀಟೆ ಮರಗಳನ್ನ ಕಡಿದು ಸಾಗಾಟ ಮಾಡಿದ್ದಾರೆ ಎಂಬ ಆರೋಪ ಕೂಡ ಕೆಲವೊಂದಿತ್ತು. ಈ ನಿಟ್ಟಿನಲ್ಲಿ ಅದಕ್ಕೆ ಪುಷ್ಟಿ ನೀಡುವಂತೆ ವಿಡಿಯೋಗಳು ಹಾಗೂ ಏನು ಫೋಟೋಗಳು ಕೂಡ ಈಗ ಸಾಕಷ್ಟು ವೈರಲ್ ಆಗಿತ್ತು. ಇದರ ಆದ ಬೆನ್ನಲ್ಲೇ ಈಗ ಅರಣ್ಯ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ಆರಂಭ ಮಾಡಿತ್ತು. ಈಗಾಗಲೇ ಲಕ್ಷಾಂತರ ಮೌಲ್ಯದ ಸಾಗುವಾನಿ ಮರ ಹಾಗೂ ಬೀಟೆ ಮರಗಳು ಕಳ್ಳತನ ಆಗಿ ಗಂಭೀರ ಆರೋಪ ಕೇಳಿ ಬಂದಿರುವ ಹಿನ್ನೆಲೆ ಆ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಮೂರು ಅಧಿಕಾರಿಗಳನ್ನ ಈಗಾಗಲೇ ಡಿಎಫ್ ಅವರು ಏನು ಅಮಾನತು ಕೂಡ ಮಾಡಿರುವಂತದ್ದು. ವಿಶೇಷವಾಗಿ ಫಾರೆಸ್ಟ್ ಗಾರ್ಡ್ ಸದ್ದಾಂ ಹುಸೇನ್, ಅರುಣ್ ಹಾಗೂ ಡಿಆರ್ಎಫ್ ಸುನೀಲ್ ಅವರನ್ನ ಅಮಾನತು ಮಾಡಿರುವಂತದ್ದು. ಏನು ಅಂತ ಹೇಳಿದ್ರೆ, ಭದ್ರಾ ಹುಲಿ ಅರಣ್ಯ ಪ್ರದೇಶದಲ್ಲಿ ಯಾರಿಗೇ ಆದ್ರೂ ಕೂಡ ಪರ್ಮಿಷನ್ ಇಲ್ಲದೆ ಹೋಗೋಕೆ ಸಾಧ್ಯನೇ ಇಲ್ಲ. ಆದ್ರೂ ಕೂಡ ಇಲ್ಲಿ ಮರಗಳು ಹೇಗೆ ಕಡಿತಲೆ ಆಗುವ ಹಾಗೂ ಸಾಗುವಾನಿ ಹಾಗೂ ಬೀಟೆ ಮರಗಳು ಹೇಗೆ ಅಲ್ಲಿಂದ ಹೊರಗಡೆ ಹೋಗೋಕೆ ಸಾಧ್ಯ ಎಂಬ ಪ್ರಶ್ನೆಗಳು ಈಗ ಉದ್ಭವ ಆಗಿರುವಂತದ್ದು. ತಣಿಗೆಬೈಲು ಭದ್ರಾ ಹುಲಿ ಅರಣ್ಯ ಪ್ರದೇಶದಲ್ಲಿ ವಿಶೇಷವಾಗಿ ಮೂರು ಭಾಗದಲ್ಲಿ ಗುರುಪುರ, ಗುಡ್ಡದ ಬೀರ್ನಹಳ್ಳಿ ಹಾಗೂ ಅಯ್ಯನಕೆರೆ ಸುತ್ತಮುತ್ತ ಈ ರೀತಿ ನೂರಾರು ಮರಗಳು ಈಗ ಕಡಿತಲೆ ಆಗಿರುವಂತದ್ದು. ಇದನ್ನು ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಅರಣ್ಯ ಇಲಾಖೆ ಈಗಾಗಲೇ 3 ಅಧಿಕಾರಿಗಳು ಏನು ಅಮಾನತು ಸಹ ಮಾಡಿರುವಂತದ್ದು, ಅಲ್ಲದೆ ತನಿಖೆ ಸಹ ಮುಂದುವರಿಸಿರುವಂತದ್ದು. ಈ ಪ್ರಕರಣದಲ್ಲಿ ಬೇರೆ ಅಧಿಕಾರಿಗಳು ಯಾರಾದರೂ ಶಾಮೀಲಾಗಿದ್ದಾರಾ, ಇವರ ಏನು ಈ ಘಟನೆ ನಡೆಯಲು ನಿಖರವಾದ ಕಾರಣವೇನು ಹಾಗೂ ಈ ಮರಗಳು ಎಷ್ಟು ದಿನಗಳ ಹಿಂದೆ ಕಡಿದಿದ್ದಾರೆ ಎಂಬ ಮಾಹಿತಿಯನ್ನು ಸಹ ಈಗ ಏನು ಕಲೆ ಹಾಕ್ತಾ ಇರುವಂತದ್ದು. ಒಂದು ವೇಳೆ ಬೇರೆ ಯಾರಾದರೂ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರೆ ಅವರಿಗೆ ನಿಜಕ್ಕೂ ಈಗ ನಡಕ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ಅರಣ್ಯ ಇಲಾಖೆ ಅಷ್ಟು ಏನು ತುಂಬಾ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ತನಿಖೆ ಸಹ ಮುಂದುವರಿತಾ ಇರುವಂತದ್ದು. ರೀತಿ.
ಓಕೆ, ಧನ್ಯವಾದ ರಾಜ್ಕುಮಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.